ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಂಗಸಂಸ್ಥೆ ರಾಜ್ಯದ ನಂಬರ್ 1 ಕನ್ನಡ ಮಾಧ್ಯಮ ಶಾಲೆಯಾಗಿ ಗುರುತಿಸಿಕೊಂಡಿರುವ ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಉಚಿತ ಶಿಕ್ಷಣ ಪಡೆಯಲು ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆ ನಡೆಸಿದ್ದು, ನಾಡಿನ ಮೂಲೆ ಮೂಲೆಯಿಂದ ವಿದ್ಯಾಗಿರಿಗೆ ವಿದ್ಯಾರ್ಥಿಗಳು ಬಂದು ಪರೀಕ್ಷೆಯನ್ನು ಬರೆದಿದ್ದಾರೆ. 2024-25ನೇ ಸಾಲಿನ 6ರಿಂದ 9ನೇ ತರಗತಿಯ ಸಂಪೂರ್ಣ ಉಚಿತ ಶಿಕ್ಷಣ ಸೌಲಭ್ಯಕ್ಕೆ ನಡೆಸುವ ಪ್ರವೇಶ ಪರೀಕ್ಷೆಗೆ ಪ್ರತಿ ವರ್ಷದಂತೆ ಈ ಬಾರಿಯೂ ಶೂನ್ಯ ಶುಲ್ಕದ ಉಚಿತ ದಾಖಲಾತಿ ಕೋರಿ ಹೊರಡಿಸಿದ್ದ ಪ್ರಕಟಣೆಗೆ 15,000ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಸ್ಪಂದಿಸಿದ್ದರು. ಪ್ರವೇಶ ಪರೀಕ್ಷೆಗೆ ರಾಜ್ಯದಾದ್ಯಂತ 32 ಶೈಕ್ಷಣಿಕ ಜಿಲ್ಲೆಗಳ 19,224 ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿದ್ದು, 15,986 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾದರು. 6ನೇ ತರಗತಿಗೆ 11,795, 7ನೇ ತರಗತಿಗೆ 1,438, 8ನೇ ತರಗತಿಗೆ 1,889 ಹಾಗೂ 9ನೇ ತರಗತಿಗೆ 684 ವಿದ್ಯಾರ್ಥಿಗಳು ಪ್ರವೇಶ ಪರೀಕ್ಷೆ ಬರೆದರು. ಪರೀಕ್ಷಾ ವ್ಯವಸ್ಥೆಯ ಪರಿಶೀಲನೆಗೆ ಖುದ್ದು ಹಾಜರಾಗಿದ್ದ ಡಾಕ್ಟರ್ ಮೋಹನ್ ಆಳ್ವ ಅವರು, ಆಳ್ವಾಸ್ನಲ್ಲಿ ಪ್ರತಿ ವರ್ಷವೂ ಮಾರ್ಚ್ ತಿಂಗಳ ಮೊದಲ ರವಿವಾರ ಈ ಪ್ರವೇಶ ಪರೀಕ್ಷೆ ನಡೆಯಲಿದೆ. 2025ರಲ್ಲಿ ಮಾರ್ಚ್ 2ರಂದು ಈ ಪರೀಕ್ಷೆ ನಿಗದಿಯಾಗಿದೆ ಎಂದು ಹೇಳಿದರು.
ಸ್ಟೇಟ್ ಸಿಲೆಬಸ್ಸಿನ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮದ 15,000 ಶಾಲೆಯಲ್ಲಿ ನಂಬರ್ 1 ಸ್ಥಾನದಲ್ಲಿ ಅದರ ಒಟ್ಟು ಫಲಿತಾಂಶವನ್ನು ಅದು ಕೊಡ್ತದೆ ಎಂಬ ಒಂದು ಮಾತನ್ನು ನಮ್ಮ ಇಲಾಖೆಯವರು ನಮಗೆ ಪ್ರತಿ ವರ್ಷವೂ ಒಂದು ಸರ್ಟಿಫಿಕೇಟನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ವಾರ್ಷಿಕವಾಗಿ ಪ್ರವೇಶ ಮಾಡುವಂಥ ಮಕ್ಕಳಿಗೆ ನಾವು ಒಂದು ರೀತಿಯ ಪ್ರವೇಶ ಪರೀಕ್ಷೆಯನ್ನು ಇಟ್ಟುಕೊಂಡಿದ್ದೇವೆ. ಈ ವರ್ಷ ಸರಿಸುಮಾರು 20,000ದಷ್ಟು ಅಪ್ಲಿಕೇಶನ್ಗಳು, ಅರ್ಜಿಗಳು ಇಡೀ ರಾಜ್ಯದಿಂದ ಇಲ್ಲಿ ಬಂತು. ಇವತ್ತು ಆ ಎಕ್ಸಾಮ್ ಆಗ್ತಾಯಿದೆ. ಈ ಎಕ್ಸಾಮಿಗೆ ನನಗೆ ನಿಖರವಾದಂಥ ಲೆಕ್ಕ ಸಿಕ್ಕಲಿಲ್ಲ, ಆದರೆ ಒಂದು 16,000ಕ್ಕೂ ಮಿಕ್ಕಿದಂಥ ಜನಗಳು ಬಂದು ಇವತ್ತು ಪರೀಕ್ಷೆಗೆ ಖಂಡಿತ ಬಂದಿದ್ದಾರೆ, ಬಂದು ಇಲ್ಲಿ ಪರೀಕ್ಷೆ ಬರೀತಾ ಇದ್ದಾರೆ. ಇದನ್ನು ನೋಡುವುದೇ ಒಂದು ನಮಗೊಂದು ಭಾಳ ವಿಸ್ಮಯ, ಒಂದು ವಿಸ್ಮಯ. ನಿನ್ನೆ ಬೆಳಿಗ್ಗೆ ಬಂದು ಇಲ್ಲಿ ಕೂತ್ಕೊಂಡು ಈ ಪರೀಕ್ಷೆಯನ್ನು ಬರೆಯುವುದು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಇನ್ನು ಮುಂದೆ ಕ್ರೀಡೆಗೆ ಸಂಬಂಧಪಟ್ಟದ್ದು, ಸಾಂಸ್ಕೃತಿಕವಾಗಿ ಸಂಬಂಧಪಟ್ಟದ್ದು ಪ್ರವೇಶ ಬೇರೆ ಇದೆ. ಇದರಲ್ಲಿ 50% ಸೀಟುಗಳು ಅದು ಅಂಕಗಳನ್ನು ನೋಡಿಕೊಳ್ಳುವುದು. ಇನ್ನು ಇರುವಂಥ 50% ಸೀಟ್ನಲ್ಲಿ ಕ್ರೀಡೆ, ಸಾಂಸ್ಕೃತಿಕ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಮಲೆಕುಡಿಯ, ಜೇನುಕುರುಬ, ಕೊರಗರು, ಸೋಲಗರು, ಹಸಲರು, ಹಿಕ್ಕಿಬಿಕ್ಕಿ ಮತ್ತು ಸಿದ್ದಿ ಈ ಜನಾಂಗದವರಿಗೆ ಅವರಿಗೆ ಮೀಸಲಾಗಿಟ್ಟಂಥ ಕೆಲವು ಸೀಟುಗಳಿವೆ. ಇನ್ನು ತಂದೆ ತಾಯಿಗಳಿಲ್ಲದೆ ನಿರ್ಗತಿಕರಾಗಿರುವಂಥ ಮಕ್ಕಳಿಗೂ ಕೊಡುವಂಥ ಸೀಟುಗಳು ಇದರಲ್ಲಿ ಇದೆ. ಇದೆಲ್ಲ ಇದ್ದುಕೊಂಡು ನಡೆಯುವಂಥ ಈ ಕನ್ನಡ ಮಾಧ್ಯಮ ಶಾಲೆ ಇದು ಇವತ್ತು ಒಂದು ಇಡೀ ನಮ್ಮ ಕನ್ನಡ ಮಾಧ್ಯಮ ಶಾಲೆಯ ಬಹಳ ಸೋಲನ್ನು ಬಹಳ ಜನರು ಹೇಳ್ತಾರೆ. ಆದರೆ ಒಂದು ಆದರ್ಶವಾಗಿ ಒಂದು ಕನ್ನಡ ಮಾಧ್ಯಮ ಶಾಲೆಯನ್ನು ಕಟ್ಟಿದರೆ ಯಾವ ರೀತಿ ಇವತ್ತಿಗೂ ಕನ್ನಡ ಭಾಷೆಗೆ ಮಕ್ಕಳು ಹೇಗೆ ಪ್ರವೇಶ ಪಡೆಯಲಿಕ್ಕೆ ಅಪೇಕ್ಷೆ ಪಡ್ತಾರೆ ಎಂಬುದನ್ನು ನಾವು ಈ ಒಂದು ಸಿದ್ಧಾಂತದಿಂದ ನೋಡ್ಬೋದು. ಇದು ನನಗೆ ಬಹಳ ಖುಷಿ ಕೊಟ್ಟಂಥ ವಿಚಾರ.
ನಮಸ್ಕಾರ, ನಾನು ಸಂತೋಷ್ ಲಾಡ್ ಮಾತನಾಡ್ತಿರೋದು. ವಿಶೇಷವಾಗಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಳೆದ 3-4 ವರ್ಷದಿಂದ ಇಲ್ಲಿವರೆಗೆ ನಮಗೆಲ್ಲರಿಗೂ ಒಟ್ಟಾಗಿ ಸೇರಿ 46 ಲಕ್ಷ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಬಹುತೇಕ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಕಾರ್ಡ್ಗಳು ಬೋಗಸ್ ಕಾರ್ಡ್, ಅಂದರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತಿರ್ಬೋದು. ಅಂಥ ಒಂದು ಕಾರ್ಡನ್ನು ಜಾಸ್ತಿ ಕಂಡು ಬರ್ತಾಯಿದೆ. ಅದನ್ನು ಪತ್ತೆ ಹಚ್ಚಿ ತೆಗಿಬೇಕು. ಸಂಘಟನೆಗಿರ್ತಕ್ಕಂಥ ಎಲ್ಲ ಟ್ರೇಡ್ ಯೂನಿಯನ್ಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಅದಕ್ಕೆ ಸಹಕರಿಸಬೇಕು. ಆಮೇಲೆ ಯಾರಲ್ಲಿ ತಮಗೆ ಗುರುತಿದೆ ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ದರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ವಿಶೇಷವಾಗಿ ಫೇಕ್ ಕಾರ್ಡ್ನ ತೆಗಿಲಿಕ್ಕೆ ಒಂದು ಅಭಿಯಾನ ಮುಂದೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಂಗಾಗಿ ತಮ್ಮ ಸಹಕಾರ ಇರಲಿ. ಸಮಸ್ಯೆಗೆ ಒಂದು ಪರಿಹಾರನ ಕಂಡುಹಿಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರಲಿ, ತಾವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಪುನಃ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.